ಪ್ರಿಯ ವೀಕ್ಷಕರೇ, PB Loka YouTube ಚಾನಲ್ಗೆ ತಮಗೆ ಸ್ವಾಗತ. ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವತ್ತು ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಹತ್ತನೇ ತರಗತಿಯ ಪರೀಕ್ಷೆಯ ಫಲಿತಾಂಶಗಳು ಹೊರಬಿದ್ದಿದೆ. ಈ ಒಂದು ಫಲಿತಾಂಶ ಪಡೆದಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ, ಅದಕ್ಕೆ ಸಹಕಾರಿಯಾದಂತಹ ಪೋಷಕರುಗಳಿಗೆ ಆ, ಅಭಿನಂದನೆಗಳು. ಈಗ ಬಹಳ ಮುಖ್ಯವಾಗಿ ಈ ಹತ್ತನೇ ತರಗತಿಯ ಶಿಕ್ಷಣದ ನಂತರದ ಅವಕಾಶಗಳು, ನಂತರದ ಶಿಕ್ಷಣ ಏನು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದು ಒಂದು ತಿರುವಿನ ಹಂತ. ಬಹಳ ಮುಖ್ಯವಾಗಿ ಈಗ ಹತ್ತನೇ ತರಗತಿಯ ನಂತರ ಯಾವ ತರಗತಿಗಳಲ್ಲಿ ಓದಬೇಕು, ಯಾವ ವಿಷಯಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಮೂಲತಃ ಈ ಪೋಷಕರ ಮತ್ತು ವಿದ್ಯಾರ್ಥಿಗಳ ಕನಸುಗಳಾಗಿರ್ತವೆ. ಈ ಕನಸುಗಳಾದರೂ ಕೂಡ ಯಾವುಗಳನ್ನು ಆಧರಿಸಿರಬೇಕು ಅನ್ನುವಂಥದ್ದನ್ನು ಒಂದಷ್ಟು ನೋಡೋಣ. ಅದಾದ ನಂತರ ಯಾವ ವಿಷಯಗಳನ್ನು ಎಲ್ಲಿ ಅಧ್ಯಯನ ಮಾಡೋದಕ್ಕೆ ಅವಕಾಶಗಳಿರ್ತವೆ ಅನ್ನುವಂಥದ್ದನ್ನು ಒಂದಷ್ಟು ತಿಳಿಸ್ಕೊಡೋದು ಇವತ್ತಿನ ಈ ವಿಡಿಯೋದ ಉದ್ದೇಶ. ಮೊದಲನೆಯದಾಗಿ, ಹತ್ತನೆಯ ತರಗತಿಯ ನಂತರದಲ್ಲಿ ನೀವು ಏನೇ ತೀರ್ಮಾನ ತೆಗೆದುಕೋಬೇಕು ಅಂದ್ರೂ ಮೂರು ಅಂಶಗಳನ್ನು ಮೊದಲು ಆಲೋಚನೆ ಮಾಡಬೇಕಾಗುತ್ತೆ. ಮೊದಲನೆಯದು ವಿದ್ಯಾರ್ಥಿ ಮತ್ತು ಪೋಷಕರ ಆಸಕ್ತಿ. ಆಸಕ್ತಿ ಯಾಕೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಮತ್ತು ಪೋಷಕರ ಆಸಕ್ತಿಗಳು ಒಂದಕ್ಕೊಂದು ಒಬ್ಬರಿಗೊಂದಕ್ಕೊಂದು ಪೂರಕವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಂಘರ್ಷ ಇದ್ರೆ ಆ ಪೋಷಕರ ಕನಸುಗಳು ಒಂದು ಕಡೆಗಿರುತ್ತೆ, ವಿದ್ಯಾರ್ಥಿಗಳ ಆಸಕ್ತಿಗಳು ಕೂಡ ಒಂದು ಕಡೆಗಿರುತ್ತೆ. ಹಾಗಿದ್ದಾಗ ಆ, ಒಂದಿಷ್ಟು ತಪ್ಪುಗಳಾಗ್ತವೆ. ಆ, ನಾವು ನಿರೀಕ್ಷಿತವಾದಂತಹ ಒಂದು ಯಶಸ್ಸನ್ನ ಮುಂದೆ ಕಾಣಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರವಾಗಿ ಒಂದು ಯೋಜಿತ ರೀತಿಯಲ್ಲಿ, ಪ್ಲ್ಯಾನ್ಡ್ ವೇ ಅಂತ ಏನು ಕರಿತೇವಲ್ಲ, ಯೋಜಿತ ರೀತಿನಲ್ಲಿ ಹೋಗಬೇಕು ಅಂದರೆ ಈ ವಿಷಯದ ಬಗ್ಗೆ ಒಂದಷ್ಟು ಪೋಷಕರು, ವಿದ್ಯಾರ್ಥಿಗಳು, ಸಾಧ್ಯವಾದರೆ ಈ ವಿಷಯದಲ್ಲಿ ಯಾರು ಪರಿಣಿತರಿರ್ತಾರೆ ಅವರನ್ನು ಮತ್ತು ಹತ್ತನೇ ತರಗತಿನಲ್ಲಿ ಪಾಠ ಮಾಡಿದ ಶಿಕ್ಷಕರುಗಳಾಗ್ಬೋದು ಅಥವಾ ಸುತ್ತಮುತ್ತಲಿನ ಯಾರಾದರೂ ಸಲಹೆಗಳನ್ನು ಕೊಡುವಂತಹ ವಿದ್ವಾಂಸರುಗಳು ಅಥವಾ ಕೌನ್ಸಿಲರ್ಗಳಾಗಿರ್ಬೋದು, ಅಂಥವರ ಆ ಒಂದು ಸಲಹೆಯನ್ನು ಪಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಆ ಒಂದು ದೃಷ್ಟಿಯಿಂದ ಈ ವಿದ್ಯಾರ್ಥಿ ಮತ್ತು ಪೋಷಕರ ಆಸಕ್ತಿಗಳು ಆ, ಯಾವ ಕಡೆದು ಅಂತ ನೋಡಬೇಕು. ಅವರಿಗೆ ಕಲಾ ವಿಭಾಗದ ಕಡೆಗೆ ಇದ್ದರೆ, ಅಂದರೆ ಪಿ ಯು ಸಿ ಎರಡು ವರ್ಷ ಪದವಿ ಪೂರ್ವ ಪದವಿ ಪೂರ್ವ ಆ, ಪರೀಕ್ಷೆಗಳೇನಿದೆ ಅಥವಾ ಟೆನ್ ಪ್ಲಸ್ ಟೂ ಅಂತ ನಾವೇನು ಹೇಳ್ತೇವೆ, ಆ ಪದವಿ ಪೂರ್ವ ಶಿಕ್ಷಣಕ್ಕೆ ಹೋಗುವಂತಹದ್ದು, ಅದರಲ್ಲಿ ಮತ್ತೆ ಯಾವ ವಿಷಯಗಳಲ್ಲಿ ಆಸಕ್ತಿ ಇರುವಂಥದ್ದು. ಇದು ಯಾವ ವಿಷಯಗಳಲ್ಲಿ ಆಸಕ್ತಿ ಅನ್ನುವಂಥದ್ದು ಮತ್ತೆ ವಿದ್ಯಾರ್ಥಿಗಳ ಮತ್ತು ಪೋಷಕರ ಆರ್ಥಿಕ ಸಾಮರ್ಥ್ಯವನ್ನು ಅನುಸರಿಸಿರುತ್ತೆ, ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನು ಅನುಸರಿಸುತ್ತೆ. ಹತ್ತನೇ ತರಗತಿಯ ಒಂದು ಅಂಕಪಟ್ಟಿಯನ್ನು ಇಟ್ಕೊಂಡು ಮ್, ವಿದ್ಯಾರ್ಥಿ ಮತ್ತು ಪೋಷಕರು ಅಥವಾ ಸಲಹೆಗಾರರು ಕುಳಿತುಕೊಂಡು ಆ ವಿದ್ಯಾರ್ಥಿ ಎಷ್ಟು ಅಂಕಗಳನ್ನು ಯಾವ ವಿಷಯದಲ್ಲಿ ಪಡೆದಿದ್ದಾನೆ ಅನ್ನುವಂಥದ್ದು, ಕಲಿತಿರುವಂತಹ ಭಾಷೆ ಯಾವುದು, ಮಾಧ್ಯಮ ಮಾಧ್ಯಮ ಭಾಷೆ ಯಾವುದು. ಯಾಕಂತ ಹೇಳಿದ್ರೆ ಭಾಷಾ ಮಾಧ್ಯಮ ಬಹಳ ಮುಖ್ಯ ಆಗುತ್ತೆ. ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಕಲಿತಿದ್ರೆ ಒಂದು ರೀತಿಯಲ್ಲಿ, ಮತ್ತು ಕನ್ನಡ ಮಾಧ್ಯಮದಲ್ಲಿ ಹತ್ತನೇ ತರಗತಿ ಪಾಸಾಗಿದ್ರು ಕೂಡ ವಿದ್ಯಾರ್ಥಿ ಒಂದಷ್ಟು ಪರಿಶ್ರಮ ಮತ್ತು ಪ್ರತಿಭೆ ಉಳ್ಳವರಾದರೆ ಖಂಡಿತವಾಗ್ಲೂ ಕೂಡ ಆಂಗ್ಲ ಭಾಷಾ ಮಾಧ್ಯಮಕ್ಕೆ ಸೇರಿ ಒಳ್ಳೆಯ ಒಂದು ಯಶಸ್ಸನ್ನು ಪಡಿಬೋದು. ಅದು ಎಲ್ಲ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಯಾರೂ ಕೂಡ ನಾನು ಹತ್ತನೇ ತರಗತಿಯನ್ನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೇನೆ, ನನಗೆ ಆಂಗ್ಲ ಮಾಧ್ಯಮ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ಳೋದು ಏನು ಬೇಕಾಗಿಲ್ಲ. ಹಾಗಾಗಿ ಕನ್ನಡ ಮಾಧ್ಯಮದಲ್ಲಿ ಓದಿರೋರು ಆಂಗ್ಲ ಮಾಧ್ಯಮದಲ್ಲಿ ಓದ್ಬೋದು, ಆಂಗ್ಲ ಮಾಧ್ಯಮದಲ್ಲಿ ಓದಿರೋ ಅಂಥವರು ಪಿ ಯು ಸಿ ಕನ್ನಡ ಮಾಧ್ಯಮಕ್ಕೂ ಕೂಡ ಬರೋ ಅವಕಾಶಗಳಿದ್ದಾವೆ. ಆದರೆ ಯಾವ ಒಂದು ಕನಸುಗಳು ಈ ಹತ್ತನೇ ತರಗತಿ ಆದಮೇಲೆ ಪದವಿ ಪೂರ್ವ ಶಿಕ್ಷಣ ಮುಗಿದ ಮೇಲೆ ಪದವಿ ಶಿಕ್ಷಣವನ್ನು ಯಾವ ನೆಲೆಯಲ್ಲಿ ಮಾಡ್ತೀರಿ ಅನ್ನುವಂಥದ್ದು. ಮೂರನೇದಾಗಿ ಎರಡನೇ ಮತ್ತೆ ಮೂರನೇದಾಗಿ ಈ ಆರ್ಥಿಕ ಸ್ವಾತಂತ್ರ್ಯ ಸ್ವಾವಲಂಬಿತ ಅಥವಾ ಆರ್ಥಿಕ ಒಂದು ಸಾಮರ್ಥ್ಯನೂ ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ನಮಗೆ ಆಸಕ್ತಿ ಇರುತ್ತೆ, ಆದರೆ ಆರ್ಥಿಕ ಸಾಮರ್ಥ್ಯ ಪೋಷಕರಿಗೆ ಕಡಿಮೆ ಇರ್ಬೋದು. ಹಾಗಾಗಿ ಅವರಿಗೆ ಪದವಿ ಪೂರ್ವ ಶಿಕ್ಷಣವನ್ನು ಯಾವ ಒಂದು ವಾಹಿನಿಯಲ್ಲಿ ಅಂದರೆ ಸಂಯೋಜನೆಯಲ್ಲಿ ಆರ್ಟ್ಸು, ಕಾಮರ್ಸು, ಸೈನ್ಸು ಅಥವಾ ಡಿಪ್ಲೊಮೊ ಇವುಗಳಲ್ಲಿ ಹೋಗಬೇಕು ಅನ್ನುವಂಥದ್ದನ್ನು ನೋಡಬೇಕಾದ್ರೆ ಭಾಳ ಮುಖ್ಯವಾಗಿ ಆರ್ಥಿಕ ಸಾಮರ್ಥ್ಯವನ್ನು ನೋಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ಅನಾವಶ್ಯಕವಾಗಿ ಸಾಲವನ್ನು ಮಾಡ್ಕೊಳ್ಳೋದು ಮತ್ತು ಆರ್ಥಿಕ ದುಸ್ಥಿತಿಗೆ ಕುಟುಂಬ ಹೋಗಬಾರ್ದು, ಮತ್ತು ಅದೇ ಆರ್ಥಿಕ ದುಸ್ಥಿತಿಯ ಕಾರಣಕ್ಕೆ ಮಕ್ಕಳ ವಿದ್ಯಾಭ್ಯಾಸ ಅಲ್ಲಿಗೆ ನಿಲ್ಲಬಾರ್ದು. ಆ ಒಂದು ಕಾರಣಕ್ಕೆ ಭಾಳ ಆಲೋಚಿಸಿ ಯೋಜಿತ ರೀತಿಯಲ್ಲಿ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈಗ ಹತ್ತನೇ ತರಗತಿನಲ್ಲಿ ಬಂದಿರುವಂತಹ ಅಂಕಗಳನ್ನು ನೋಡಿ ಒಂದು ಮೂರು ವಿಧಾನದಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಳ್ಬೋದು. ಒಂದು, ಮಕ್ಕಳ ಸಾಮರ್ಥ್ಯ ಏನು ಪರೀಕ್ಷೆ ಫಲಿತಾಂಶ ಏನಿರುತ್ತೆ ಅದು ಸರಾಸರಿ ಮಟ್ಟದಲ್ಲಿ, ಸರಾಸರಿ ಮಟ್ಟ ಅಂತ ಹೇಳಿದರೆ ಶೇಕಡ ಐವತ್ತಕ್ಕಿಂತ ಹೆಚ್ಚಿರುವಂತಹ ವಿದ್ಯಾರ್ಥಿಗಳು ಪರ್ಸೆಂಟೇಜು. ಮತ್ತು ಅದನ್ನು ನಾವು ಸರಾಸರಿ ಅಂತ ಕರೆದ್ರೆ ಎಪ್ಪತ್ತೈದರ ಎಂಬತ್ತರಿಂದ ಮೇಲೆ ಇರುವಂಥವರುಗಳು ಆ ಒಂದಷ್ಟು ಮೇಲ್ ಮೇಲಿನ ವರ್ಗ ಅಂತ ಹೇಳ್ಬೋದು. ಅದಕ್ಕಿನ್ನೂ ಹೆಚ್ಚಿನ ಒಂದು ಡಿಸ್ಟಿಂಕ್ಷನ್ಸ್ ಅಂತ ಹೇಳ್ಬೋದು. ಹಾಗಾಗಿ ಯಾವ ಮಕ್ಕಳು ಆ ಒಂದು ಸರಾಸರಿ ಇದರಲ್ಲಿರ್ತಾರೆ ಅವರುಗಳಿಗೆ ಭಾಳ ಸುಲಭವಾಗಿ ಈಗ ಒಂದು ಪಿ ಯು ಸಿನಲ್ಲಿ ಸೈನ್ಸನ್ನು ಕೂಡ ಓದ್ಬೋದು. ಹತ್ತನೇ ವರ್ಷದ ಅಂಕಗಳೇನಿದಾವಲ್ಲ ಅವು ಆತ್ಯಂತಿಕ ಏನಲ್ಲ, ಆದರೆ ನಿರ್ಣಯವನ್ನು ತೆಗೆದುಕೊಳ್ಬೇಕಾದ್ರೆ ಆಸಕ್ತಿಯನ್ನು ನೋಡಬೇಕಾದ್ರೆ ಆ ಹುಡುಗನಿಗೆ ಕನ್ನಡ, ಇಂಗ್ಲೀಷು ಅಂತ ಅಥವಾ ಸಂಸ್ಕೃತ, ಹಿಂದಿ ಅಂತ ಭಾಷಾ ವಿಷಯದಲ್ಲಿ ಹೆಚ್ಚು ಅಂಕಗಳು ಬಂದು ಆಸಕ್ತಿ ಇದೆಯಾ, ಆ ಒಂದು ವಿಷಯಗಳಲ್ಲಿ ಬದುಕನ್ನು ರೂಪಿಸ್ಕೊಳ್ಳಲಿಕ್ಕೆ ಸಾಧ್ಯ ಇದೆಯಾ. ಮತ್ತು ಈ ವಿಜ್ಞಾನ ವಿಷಯಗಳನ್ನು ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮುಂದೆ ಬೇರೆ ಬೇರೆ ಪದವಿಗಳಿಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಕಲಾ ಮತ್ತು ವಾಣಿಜ್ಯ ವಿಷಯಗಳನ್ನು ತೆಗೆದುಕೊಂಡು ಹೋದರೆ ಕೆಲವೊಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೋರ್ಸ್ಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಅದರ ಬದಲಾಗಿ ವಿಜ್ಞಾನ ವಿಷಯಗಳನ್ನು ತೆಗೆದುಕೊಂಡು ಅಧ್ಯಯನ ಮಾಡಿದಾಗ ಕಲಾ ವಿಷಯಗಳಿಗೆ ಬೇಕಾದರೆ ಬದಲಾವಣೆಯನ್ನು ಮಾಡ್ಕೋಬೋದು. ಹಾಗಾಗಿ ಒಂದಷ್ಟು ಓದುವ ಆಸಕ್ತಿಯನ್ನು ಚೆನ್ನಾಗಿ ಇಟ್ಕೊಂಡಿದ್ರೆ ಅವರು ವಿಜ್ಞಾನದ ವಿಷಯಗಳನ್ನು ತಗೋಬೋದು. ಆ ವಿಜ್ಞಾನದಲ್ಲೂ ಕೂಡ ಪದವಿ ಪೂರ್ವ ಶಿಕ್ಷಣವನ್ನು ತೆಗೆದುಕೋಬೇಕಾದ್ರೆ ಈಗಲೇ ಕೆಲವೊಂದು ಸಲಹೆಗಳನ್ನು ತೆಗೆದುಕೊಂಡು ಪೋಷಕರು ಆ ಹುಡುಗನನ್ನು ಯಾವ ಒಂದು ವಾಹಿನಿಯಲ್ಲಿ ಕಳಿಸ್ಬೇಕು, ಕಲೆ, ಸಾಹಿತ್ಯ ಮತ್ತು ಈ ನಮ್ಮ ಮಾನವೀಯ ವಿಷಯ, ಮಾನವಿಕ ವಿಷಯಗಳು ಅಂತ ಹೇಳ್ತಾರೆ, ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಇಂಥವುಗಳೆಲ್ಲ ಇರುವಂಥದ್ದು. ಆ ಒಂದು ವಾಹಿನಿನಲ್ಲಿ ಹೋಗುವಂಥದ್ದು ಒಂದಾದರೆ, ಇನ್ನೊಂದು ವಿಜ್ಞಾನ ವಿಷಯಗಳಲ್ಲಿ ಬಂದಾಗ ಈ ಕೆಲವು ಪ್ರವೇಶ ಪರೀಕ್ಷೆಗಳಿರುವಂಥ ನೀಟು, ಜೆ ಡಬಲ್ ಇ ಇವುಗಳನ್ನು ತೆಗೆದುಕೊಂಡು ತಾಂತ್ರಿಕ ಶಿಕ್ಷಣದಲ್ಲಿ ಪದವಿಯನ್ನು ಪಡೆಯುವಂಥ ಒಂದು ಅವಕಾಶ. ಇನ್ನೊಂದು ಈ ಆರೋಗ್ಯ ಸಂಬಂಧಿ ಏನು ಶಿಕ್ಷಣ ಅಥವಾ ಕ್ಷೇತ್ರ ಇದೆಯಲ್ಲ, ಆ ಇದರಲ್ಲಿ ಹೋಗುವಂಥವ್ರುಗಳು ತೆಗೆದುಕೊಳ್ಬೇಕಾಗಿರುವಂಥದ್ದು ಈ P C M B, physics, chemistry ಮತ್ತು ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಇರುವಂಥದ್ದು. ಅದರಲ್ಲಿ ಬಯಾಲಜಿ ಬದಲಾಗಿ ಕೆಲವು ಝುವಾಲಜಿ ಸಬ್ಜೆಕ್ಟ್ಗಳಿರ್ತವೆ, ಪ್ರಾಣಿಶಾಸ್ತ್ರ ಇಂಥವೆಲ್ಲ ಕೂಡ ಆ ಒಂದು ವಿಷಯಗಳನ್ನು ತೆಗೆದುಕೊಳ್ಬೋದು. ಒಟ್ಟಾರೆಯಾಗಿ ಮಗುವಿನ ನಾಳಿನ ಪದವಿ ಮತ್ತು ನಾಳಿನ ಬದುಕಿನ ಕನಸು ಯಾವುದು ಇರಬೇಕು ಅನ್ನುವಂಥದ್ದನ್ನು ಆಧಾರವಾಗಿ ಇವತ್ತಿನ ಅಧ್ಯಯನದ ವಸ್ತು ವಿಷಯಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಆ ಒಂದು ದೃಷ್ಟಿನಲ್ಲಿ ಈ ತಾಂತ್ರಿಕ ವಿಷಯಗಳಿಗೆ ಹೋಗಬೇಕು ಅನ್ನೋದಾದರೆ ವಿದ್ಯಾರ್ಥಿಗಳ ಅಂಕಗಳು ಅವರೇಜ್ ಮಟ್ಟದಲ್ಲಿದೆ ಅಂತ ಹೇಳಿದರೆ ಭಾಳ ಸುಲಭವಾಗಿ ಎಲ್ಲಿಗೆ ಹೋಗ್ಬೋದು ಅಂತ ಹೇಳಿದರೆ ಡಿಪ್ಲೊಮೊ ಕೋರ್ಸಸ್ಗಳನ್ನು ಆಯ್ಕೆ ಮಾಡ್ಬೋದು. ಡಿಪ್ಲೊಮೊ ಕೋರ್ಸಸ್ಗಳಲ್ಲಿ ಏನಾಗುತ್ತೆ, ಅದು ಮೂರು ವರ್ಷದ ಕೋರ್ಸ್ಗಳಾಗಿರುತ್ತೆ. ಆ ಡಿಪ್ಲೊಮೊ ಕೋರ್ಸಸ್ಸನ್ನು ತಾಂತ್ರಿಕ ಶಿಕ್ಷಣದಲ್ಲಿ ಮಾಡಿದ ನಂತರದಲ್ಲಿ ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳಿ ಎಂಜಿನಿಯರಿಂಗ್ ವಿಷಯಗಳಲ್ಲಿ ಎಂಜಿನಿಯರಿಂಗ್ ಪದವಿಗಳಿಗೆ ಹೋಗೋ ಅವಕಾಶಗಳಿರ್ತವೆ. ಲ್ಯಾಟ್ರಲ್ ಎಂಟ್ರಿ ಅಂತ ಹೇಳಿದರೆ ನಾಲ್ಕು ವರ್ಷ ಎಂಜಿನಿಯರಿಂಗ್ ಶಿಕ್ಷಣವನ್ನು ಮೂರು ವರ್ಷಕ್ಕೆ ಅದನ್ನು ಕಲಿಸಿರ್ತಾರೆ. ಅಂದರೆ ಒಂದು ವರ್ಷ ಆ ಹುಡುಗನಿಗೆ ಒಂದು ಅಧ್ಯಯನ ಅವಕಾಶ ಕಡಿಮೆ ಆಗುತ್ತೆ ಅಥವಾ ಅಧ್ಯಯನದ ಒಂದು ಅವಧಿ ಕಡಿಮೆ ಆಗುತ್ತೆ ಅಂತ ಅದನ್ನು ಲ್ಯಾಟ್ರಲ್ ಎಂಟ್ರಿ ಅಂತ ಕರೀತಾರೆ. ಮತ್ತು ಈ ಸರಾಸರಿ ಅಥವಾ ಸ್ವಲ್ಪ ಸರಾಸರಿಗಿಂತ ಹೆಚ್ಚು ಇರುವಂಥವ್ರುಗಳಿಗೆ ಈ ಡಿಪ್ಲೊಮೊಗಳು ಹೆಚ್ಚು ಯಾಕೆ ಅವಕಾಶಗಳಾಗ್ತವೆ ಅಂದರೆ, ಅದರಲ್ಲೂ ಕೂಡ ಆರ್ಥಿಕ ಸ್ಥಿತಿಗತಿ ಸರಾಸರಿ ಇರುವಂತಹ ಪೋಷಕರುಗಳಿಗೆ ಬಹು ಬೇಗ ಆ ಹುಡುಗರು ಒಂದಿಷ್ಟು ಆರ ಈ ಹುದ್ದೆಯನ್ನು, ಉದ್ಯೋಗವನ್ನು ಪಡೆಯಲಿಕ್ಕೆ, ಒಂದು ಆರ್ಥಿಕ ಸದೃಢತೆಯನ್ನು ಪಡೆಯಲಿಕ್ಕೆ, ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅವಕಾಶಗಳಾಗ್ತವೆ. ಅದರ ಜೊತೆಗೆ ಇಲ್ಲ ಇನ್ನು ಬೇಗನೆ ಒಂದು ಉದ್ಯೋಗಕ್ಕೆ ಹೋಗಬೇಕು, ಹೆಚ್ಚು ಓದಿಸ್ತು ಓದೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಆಮೇಲೆ ಹುಡುಗನಿಗೂ ಕಷ್ಟ ಆಗ್ತಾ ಇದೆ ಅಂತ ಹೇಳಿದರೆ ಆವಾಗ ಈ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ ಅಂತ ಇದ್ದಾವೆ. ಅಂದರೆ ಕೈಗಾರಿಕಾ ತರಬೇತಿ. ಕೈಗಾರಿಕೆಗಳಲ್ಲಿ ಇವತ್ತು ಬೇರೆ ಬೇರೆ ಹಂತಗಳಿದ್ದಾವೆ. ಒಂದು ಫ್ಲೋರ್ ಲೆವೆಲ್, ಮಿಡ್ಲ್ ಲೆವೆಲ್ ಮತ್ತು ಟಾಪ್ ಲೆವೆಲ್ ಅಂತ ಹೇಳಿ. ಈ ಫ್ಲೋರ್ ಲೆವೆಲ್ ಅಂತ ಹೇಳಿದರೆ ಕಾರ್ಮಿಕರ ಕೆಲಸದ ಹಂತ ಏನಿದೆಯಲ್ಲ, ಆ ಹಂತಕ್ಕೆ ಬೇಕಾಗಿರುವಂಥ ಕೌಶಲ್ಯಗಳನ್ನು ಕೊಡುವಂತಹ ಸಂಸ್ಥೆಗಳು ಅಂತ ಹೇಳಿದರೆ ಈ ಔದ್ಯೋಗಿಕ ತರಬೇತಿ ಸಂಸ್ಥೆಗಳಿದ್ದಾವೆ. ಹಾಗೆಯೇ ಹೋಟೆಲ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವೆ, ಫ್ಯಾಷನ್ ಡಿಸೈನಿಂಗ್ ಇದೆ. ಅಂದರೆ ಈ ವಿಷಯಗಳಲ್ಲಿ ಒಂದು ಭಾಳಷ್ಟು ಅವಕಾಶಗಳಿದ್ದಾವೆ. ಆಗ ನೋಡ್ಕೊಂಡ್ರೆ ಒಂದೊಂದು ವಲಯದಲ್ಲಿ ಲ್ಯಾಬ್ ಟೆಕ್ನಾಲಜಿ ಟೆಕ್ನಿಷಿಯನ್ಸ್ ಅಂತೇಳಿ ಅವಕಾಶಗಳಿದ್ದಾವೆ, ಮಲ್ಟಿಪಲ್ ಆಪರ್ಚುನಿಟೀಸ್ಗಳಿದ್ದಾವೆ. ಹಾಗಾಗಿ ಯಾವುದನ್ನು ತೆಗೆದುಕೊಂಡ್ರೆ ನಾವು ಬೇಗ ಒಂದು ಆರ್ಥಿಕವಾಗಿ ಸೆಟ್ಲ್ ಆಗ್ತೀವಿ ಅನ್ನುವಂಥದ್ದು ಮುಖ್ಯ. ಆಮೇಲೆ ಅಲ್ಲೂ ಕೂಡ ಒಂದು ಉದ್ಯೋಗವನ್ನು ಹೊಂದಿದ ಮೇಲೂ ಕೂಡ ಅಧ್ಯಯನ ಮಾಡೋದಕ್ಕೆ, ಅದು ದೂರ ಶಿಕ್ಷಣ ವಲಯದಲ್ಲೋ ಅಥವಾ ರಾತ್ರಿ ಶಾಲಾ ಕಾಲೇಜುಗಳಲ್ಲೋ ಈ ಥರದ ಅವಕಾಶಗಳು ಕೂಡ ಇದ್ದಾವೆ. ಒಟ್ಟಿನಲ್ಲಿ ಏನು ಅಂದರೆ, ಒಂದು ಉದ್ಯೋಗವನ್ನು ಮಾಡಿಕೊಂಡು ಆರ್ಥಿಕವಾಗಿ ಒಂದಿಷ್ಟು ಸಂಪನ್ಮೂಲಗಳನ್ನು ಗಳಿಸ್ಕೊಳ್ತಲೇ ಅಧ್ಯಯನ ಮಾಡೋದಕ್ಕೂ ಅವಕಾಶಗಳಿದ್ದಾವೆ. ಹಾಗಾಗಿ ಈ ಹಂತದಲ್ಲಿ ಈ ಒಂದು I T I ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಇದು ಒಂದಷ್ಟು ಸರಾಸರಿ ಅಥವಾ ಎಬೋವ್ ಆ್ಯಾವ್ರೇಜ್ ಅಂತ ಏನು ಕರಿತೇವೆ ಅವರುಗಳಿಗಿರ್ಬೋದು. ಇನ್ನು ಒಂದಿಷ್ಟು ಎಬೋವ್ ಫಸ್ಟ್ ಕ್ಲಾಸ್ ಅಂತ ಹೇಳ್ತೀವಲ್ಲ, ಎಪ್ಪತ್ತೈದು ಎಂಬತ್ತೈದರ ನಡುವೆ ಇರುವಂಥ ವಿದ್ಯಾರ್ಥಿಗಳು, ಅವರು ಆ ವಿದ್ಯಾರ್ಥಿಗಳಿಗೆ ಎಲ್ಲ ಅವಕಾಶಗಳಿದ್ದಾವೆ. ಅದು ಆಸಕ್ತಿಯನ್ನು ಅವಲಂಬಿಸಿರುತ್ತೆ. ಅವರು ವಿಜ್ಞಾನ ವಿಷಯಗಳನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದಾದರೆ ಡಿಸೈಡ್ ಮಾಡಬೇಕಾಗುತ್ತೆ. ನಾನೇನು ಬೇಸಿಕ್ ಸೈನ್ಸ್, ಮೂಲ ವಿಜ್ಞಾನವನ್ನು ಓದುವಂಥ ಬಿ ಎಸ್ ಸಿ ಸಂಬಂಧಪಟ್ಟಂಥದ್ದು, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಸೈನ್ಸ್ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟಂಥದ್ದು ಹೋಗುವಂಥದ್ದುಗಳಾದರೆ ಈ ನಾಲ್ಕು ವಿಷಯಗಳು, ಸಂಯೋಜಿತ ವಿಷಯಗಳೇನಿದ್ದಾವಲ್ಲ ಅವುಗಳಲ್ಲಿ ಕಂಪ್ಯೂಟರ್ ಸೈನ್ಸು ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಈ ಥರದ ಇರುವಂಥ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಎಲ್ಲ ಕಾಲೇಜುಗಳಲ್ಲೂ ಎಲ್ಲ ಥರದ ಸಂಯೋಜನೆಗಳಿರೋದಿಲ್ಲ. ನಿಮಗೆ ಯಾವ ಸಂಯೋಜನೆ ಇರುವಂಥ ಕಾಲೇಜ್ ಬೇಕೋ ಆ ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಮೊದಲನೆಯದು ಆಸಕ್ತಿ, ಎರಡನೆಯದು ಸಾಮರ್ಥ್ಯ, ಮತ್ತು ಮೂರನೆಯದು ಲಭ್ಯತೆ. ಎಲ್ಲಿ ಲಭ್ಯತೆ ಇದೆ, ನಾವಿರೋ ಜಾಗದಲ್ಲೇ ಸಂಸ್ಥೆಗಳಿದ್ದಾವ, ಓದೋದಕ್ಕೆ ಅವಕಾಶ ಇದೆಯಾ, ಬೇರೆ ಊರಿನಲ್ಲಿ ಹೋಗೋದಾದರೆ ಅಲ್ಲಿ ರೆಸಿಡೆನ್ಷಿಯಲ್ ಮೋಡಲ್ಲಿ ಹೋಗ್ಬೇಕಾ, ಈ ಎಲ್ಲವೂ ಕೂಡ ನೋಡ್ಕೋಬೇಕಾಗತ್ತೆ. ನಾವು ನಮ್ಮದೇ ಆದಂಥ ಊರಲ್ಲಿ ಓದೋದಕ್ಕೆ ಸಾಧ್ಯ ಇದೆ, ಬೇರೆ ಕಡೆ ಕಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅದೊಂದು ಅವಕಾಶಗಳು. ಮತ್ತು ಈ ಒಂದು ಪದವಿ ಪೂರ್ವ ಶಿಕ್ಷಣವನ್ನು ಪಡೆಯುವಂಥವರುಗಳಿಗೆ ಸರ್ಕಾರದ ಒಂದು ವಿದ್ಯಾರ್ಥಿ ನಿಲಯಗಳಿದ್ದಾವೆ, ಖಾಸಗಿ ವಿದ್ಯಾರ್ಥಿ ನಿಲಯಗಳು ಇದ್ದಾವೆ. ಮತ್ತು ಒಂದಷ್ಟು ಆರ್ಥಿಕವಾಗಿ ಸದೃಢವಾಗಿರುವಂತಹ ಪೋಷಕರುಗಳು ನಮ್ಮ ಮಕ್ಕಳ ಆ, ಒಂದು ವಿದ್ಯಾಭ್ಯಾಸವೇ ನಮ್ಮ ಬ- ನಾಳಿನ ಆಸ್ತಿ ಅಂತ ತಿಳ್ಕೊಂಡಿರುವಂಥವ್ರು, ನಮಗೆ ಏನಾದರೂ ಹಣಕಾಸಿನ ಎಷ್ಟಾದರೂ ತೊಂದರೆ ಇರಲಿ ಪರವಾಗಿಲ್ಲ, ನಾವೇನಾದರೂ ನಿಭಾಯಿಸ್ತೀವಿ, ಆದರೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಬೇಕು ಅನ್ನುವಂಥ ಏನು ಪೋಷಕರು ಇದ್ದಾರಲ್ಲ, ಅವರು ಕೂಡ ಈ ತರಹದಲ್ಲಿ ಆಲೋಚನೆ ಮಾಡಿ ತಮ್ಮ ಮಕ್ಕಳಿಗೆ ಉದ್ಯೋಗಕ್ಕೆ ಹತ್ತಿರವಾದಂಥ ಯಾವ ಶಿಕ್ಷಣ ಬೇಕೋ ಅವುಗಳನ್ನು ಪಡೀಬೋದು. ಅಂದರೆ ಯಾವ ಕೌಶಲ್ಯ ಮತ್ತು ಜ್ಞಾನವನ್ನು ಪಡೆಯೋದರ ಮುಖಾಂತರವಾಗಿ ನಾವು ಒಂದು ಸ್ವಯಂ ಉದ್ಯೋಗವನ್ನಾದರೂ ಅಥವಾ ಒಂದು ಸಾಂಸ್ಥಿಕ ಉದ್ಯೋಗವನ್ನು ಪಡೀಲಿಕ್ಕೆ ಅಥವಾ ವೃತ್ತಿಯನ್ನು ನಿರ್ವಹಿಸೋದಕ್ಕೆ ಅಥವಾ ವೃತ್ತಿಯನ್ನು ನಿರ್ವಹಿಸುವಂಥವರಿಗೆ ಸಹಾಯಕರಾಗೋದಕ್ಕೆ. ಮತ್ತು ಈಗ ಹತ್ತನೇ ತರಗತಿ ಮತ್ತು ಪಿ ಯು ಸಿ ಪಾಸಾದ ನಂತರದಲ್ಲಿ ಏನು ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದಾವೆ, ಇವುಗಳಲ್ಲಿ ರಕ್ಷಣಾ ಇಲಾಖೆಗಳಲ್ಲಿದ್ದಾವೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇದೆ, ಆ, ಕರ್ನಾಟಕ ಲೋಕಸೇವಾ ಆಯೋಗದಂಥವುಗಳು ಆ, ಕರೆಯುವಂಥ ಈ ಆ, ಈ ದ್ವಿತೀಯ ದರ್ಜೆ, ಪ್ರಥಮ ದರ್ಜೆ ಗುಮಾಸ್ತರ ಹುದ್ದೆಗಳಿಗೆ ಬಹಳಷ್ಟುಗಳಿದ್ದಾವೆ, ಸರ್ವೇಯರ್ಸು. ಹಾಗಾಗಿ ಯಾವ ಒಂದು ಟ್ರೇಡನ್ನು ತೆಗೆದುಕೊಂಡ್ರೆ ಯಾವ ಹುದ್ದೆಗಳಿಗೆ ಹೋಗೋಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥದ್ದನ್ನು ನೋಡ್ಬೋದು. ಇವತ್ತು ಆ, ಆರೋಗ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಅಲೈಡ್ ಸೈನ್ಸಸ್ ಅಂತ ಇದೆ, ಅದರ ಲ್ಯಾಬ್ ಟೆಕ್ನಿಷಿಯನ್ ಇದೆ, ರೇಡಿಯಾಲಜಿಕಲ್ ಇವುಗಳಿದ್ದಾವೆ. ಅಂದರೆ B S C allied sciences, B S C physiotherapy ಈ ಥರದವುಗಳನ್ನು ಹೋಗುವಂಥದ್ದು, ಇವೆಲ್ಲವಕ್ಕೂ ಅವಕಾಶ, ನರ್ಸಿಂಗ್ ಕೋರ್ಸಸ್ಗಳಿದ್ದಾವೆ. ಹಾಗಾಗಿ ಪಿ ಯು ಸಿನಲ್ಲಿ ತೆಗೆದುಕೊಳ್ಳುವಂತಹ ವಿಷಯಗಳು ಪದವಿಗೆ ಒಂದು ಫೌಂಡೇಶನನ್ನು ಕೊಡುವಂಥ ರೀತಿಯಲ್ಲಿ ಇರಬೇಕಾಗುತ್ತೆ ಅಂತ ಈ ಮೂರು ಅಂಶಗಳ ಆಧರಿಸಿ ಹತ್ತನೇ ತರಗತಿಯ ನಂತರ ಒಂದಷ್ಟು ಆ, ತಕ್ಷಣ ಯಾವುದೋ ಒಂದು ಕಾ ಸ್ಕೂಲ್ ಸಿಕ್ತು ಅಥವಾ ಅಲ್ಲಿ ಆ ಥರ ಕಾಲೇಜ್ ಇತ್ತು ಅಂತೇಳಿ ಅಲ್ಲಿ ಸೇರ್ಕೋಬಾರ್ದು. ಭಾಳ ಮುಖ್ಯವಾಗಿ ಏನು ಅಂತ ಹೇಳಿದರೆ, ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಆ ತೀರ್ಮಾನ ಪೋಷಕರ ಮತ್ತು ವಿದ್ಯಾರ್ಥಿಗಳ ಒಂದು ಆ, ಸಂಯುಕ್ತವಾದಂತಹ ತೀರ್ಮಾನ ಆಗಿರಬೇಕು, ಒಗ್ಗೂಡಿರುವಂಥ ತೀರ್ಮಾನಗಳು ಆಗಿರಬೇಕು. ಇಲ್ಲಿ ಒಂದು ಅಡ್ಡ ಬರುವಂಥ ವಿಷಯಗಳು ಏನು ಅಂತ ಹೇಳಿದರೆ, ಈ ಮಕ್ಕಳಿಗೆ ಈ ವಯಸ್ಸಲ್ಲಿ ಆ, ಒಂದಷ್ಟು ಆ, ಈ ಸ್ನೇಹಿತರ ಒಂದು ಇರುತ್ತೆ, ನನ್ನ ಫ್ರೆಂಡ್ ಅದನ್ನು ತಗೊಂಡಿದ್ದಾಳೆ, ನನ್ನ ಸ್ನೇಹಿತೆ ಈ ವಿಷಯ ತಗೊಂಡಿದ್ದಾಳೆ ಅಂತೇಳಿ ಆ ಕಡೆಗೆ ಖಂಡಿತ ಹೋಗ್ಬಾರ್ದು. ಯಾಕಂದ್ರೆ ನಾವು ಸ್ನೇಹಿತರನ್ನ ನಂಬಿಕೊಂಡು ನಾಳಿನ ಬದುಕನ್ನು ಕಟ್ಕೊಳ್ಳೋದಕ್ಕೆ ಆಗಲ್ಲ. ಅವರವರ ಬದುಕು ಅವರವರ ಸ್ವಂತ ಪರಿಶ್ರಮ ಮತ್ತು ಅವರವರ ಕೈಯಲ್ಲೇ ಇರೋದ್ರಿಂದ ಹೊರಗಿನ ಪ್ರಭಾವಗಳಿಗೆ ಒಳಗಾಗದೆ ತಮ್ಮ ಒಂದು ದೃಢ ನಿಶ್ಚಯ ಏನಿದೆ, ನಾವೇನು ಆಗಬೇಕು ಅನ್ನುವಂಥದ್ದು. ಹಾಗೇನೆ ಈ ಎಸ್ ಎಸ್ ಎಲ್ ಸಿ ಆದ ನಂತರ ಈ ಕೃಷಿ ಕ್ಷೇತ್ರದಲ್ಲೂ ಕೂಡ ಕೌಶಲ್ಯ ತರಬೇತಿಗಳನ್ನು ಕೊಡುವಂಥವುಗಳು ಕೂಡ ಡಿಪ್ಲೊಮೊ ಕೋರ್ಸಸ್ಗಳಿದ್ದಾವೆ, ಅಲ್ಲೂ ಕೂಡ ನಾವು ತೆಗೆದುಕೋಬೋದು. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಅವಕಾಶಗಳಿದ್ದಾವೆ, ಹಾಗೆ ಪಶು ಸಂಗೋಪನಾ ಕ್ಷೇತ್ರಗಳಲ್ಲಿದ್ದಾವೆ. ಈ ಹುದ್ದೆಗಳನ್ನು, ಈ ಹಂತದ ಹುದ್ದೆಗಳಿಗೆ ಇವತ್ತು ಮಾನವ ಸಂಪನ್ಮೂಲದ ಬಹಳ ಬಹಳ ಕೊರತೆ ಇದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, there is a mismatch between what the students are possessing. ಅಂದರೆ ಒಂದು ಮ್ಯಾಚಿಂಗ್ ಅಂತ ಒಂದು ಹೊಂದಾಣಿಕೆಯನ್ನು ನಾವು ಇಲ್ಲದೆ ಇರೋದನ್ನು ಕಾಣ್ತೇವೆ. ಮಕ್ಕಳು ಓದಿರೋದು ಒಂದಾದರೆ ಅವರ ಕೆಲಸ ಆಶ್ರಯಿಸೋದು ಅನ್ನುವಂಥದ್ದು ಒಂದು. ಇವಾಗ ಲೆಕ್ಕ ಪರಿಶೋಧನಾ ಕ್ಷೇತ್ರ ಇದೆಯಲ್ಲ, ಅಕೌಂಟಿಂಗ್ ಅಂಡ್ ಆಡಿಟಿಂಗ್ ಕ್ಷೇತ್ರಗಳಿದೆಯಲ್ಲ, ಅಲ್ಲಿ ಇವತ್ತು ಸಾಫ್ಟ್ವೇರ್ಗಳು ಬಂದಿದೆ, ಟ್ಯಾಲಿ ಪ್ಯಾಕೇಜ್, ಈ ಒಂದು ಕೌಶಲ್ಯಗಳನ್ನು ಅಂದರೆ ವಿದ್ಯುನ್ಮಾನ ಕ್ಷೇತ್ರದಲ್ಲಿ ಕೌಶಲ್ಯವನ್ನು ಕಲಿಯುವುದರ ಮುಖಾಂತರವಾಗಿಯೂ ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಉದ್ಯೋಗಗಳನ್ನು ನಾವು ಅರಸ್ಕೊಂಡು ಹೋಗ್ಬೋದು. ಹಾಗಾಗಿ ನೀವು ಈ ವಿಷಯ ಆಯ್ಕೆಯನ್ನು ಮೊದಲು ಮಾಡ್ಕೋಬೇಕು. ವಿಷಯ ಆಯ್ಕೆಯ ನಂತರ ಈ ವಿಷಯಗಳನ್ನು ಬೋಧನೆ ಮಾಡುವಂಥ ಬಹಳಷ್ಟು ಸಂಸ್ಥೆಗಳು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಒಂದು ಹಂತದಲ್ಲಿ ಸಿಗ್ತವೆ. ಹಾಗಾಗಿ ಯಾವ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೋದು? ನಾನು ಸರ್ಕಾರಿ ಕಾಲೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಅಲ್ಲಿ ಇರುವಂಥ ಅನುಕೂಲಗಳೇನು ನಮಗೆ? ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ತುಂಬ ಚೆನ್ನಾಗಿ ಸಿಗುತ್ತೆ, ಒಳ್ಳೆಯ ಅಧ್ಯಾಪಕರುಗಳಿರ್ತವೆ, ಒಂದಷ್ಟು ಮೂಲಭೂತ ಸೌಲಭ್ಯಗಳಲ್ಲಿ ಕೊರತೆ ಇರುವಂಥದ್ದನ್ನಷ್ಟೇ ನೋಡ್ಬೋದು. ಆದರೆ ಖಾಸಗಿ ವಲಯದಲ್ಲಿ ಹೆಚ್ಚು ಶುಲ್ಕಗಳನ್ನು ಕೊಡಬೇಕಾಗುತ್ತೆ. ಅಲ್ಲಿ ಒಂದು ರೀತಿಯ ಅತಿ ಹೆಚ್ಚಿನ ಸ್ಪರ್ಧೆ ಇರುತ್ತೆ. ಇವತ್ತಂತೂ ಸ್ಪರ್ಧೆಗೆ ಒಂದು ಮಿತಿ ಅನ್ನೋದೇ ಇಲ್ಲ, ಅಂಥ ಒಂದು ಸ್ಪರ್ಧೆಗಳು ಬಂದಿದೆ. ದಯವಿಟ್ಟು ಈ ಜಾಹೀರಾತುಗಳು, ಆ ಸ್ಪರ್ಧಾತ್ಮಕ ವಿಷಯಗಳಲ್ಲಿ ಈ ಯಾರು ಯಾರು ಹೆಚ್ಚು ಜಾಹೀರಾತುಗಳನ್ನು ಆಕ್ಸೆಸ್ ಮಾಡ್ತಾರೆ ಅಂಥವ್ರ ಅಂಥವುಗಳ ಬಗ್ಗೆನೂ ಕೂಡ ಒಂದಷ್ಟು ಆಲೋಚನೆ ಮಾಡಿ. ಯಾಕೆಂದರೆ ಭಾಳಷ್ಟು ಏನಾಗಿದೆ, ಅಲ್ಲಿ ಜಾಹೀರಾತಿನಲ್ಲಿ ಕೊಡುವಂಥದ್ದು ಒಂದಾದರೆ ಒಳಗಡೆ ಹೋದ್ಮೇಲೆ ಬೇರೆ ಬೇರೆ ವಾತಾವರಣಗಳಿರ್ಬೋದು. ಹಾಗಾಗಿ ನೀವು ಯಾವ ಕಾಲೇಜಿನಲ್ಲಿ ಅರ್ಜಿ ಹಾಕಿ ಸೀಟನ್ನು ಪಡೆದು ಓದಬೇಕು ಅಂತ ಇರ್ತೀರಿ, ಆ ಕಾಲೇಜುಗಳನ್ನು ಒಂದೆರಡು ಮೂರು ಕಾಲೇಜುಗಳನ್ನು ಸರ್ವೆ ಮಾಡಿ. ನನ್ನ ಅಂದರೆ ಪೋಷಕರು ತೆಗೆದುಕೊಳ್ಬೇಕಾದ್ರೆ ತೀರ್ಮಾನವನ್ನು ನಮ್ಮ ಆರ್ಥಿಕ ಸ್ಥಿತಿಗತಿಗೆ ಯಾವ ಒಂದು ಸಂಸ್ಥೆಗಳು ನಮಗೆ ಹೊಂದಾಣಿಕೆ ಆಗ್ತವೆ ಮತ್ತು ಅದ್ರ ಜೊತೆಗೆ ಗುಣಮಟ್ಟನೂ ಕೂಡ ಸಿಗುತ್ತೆ ಅನ್ನುವಂಥದ್ದು. ಅಂದರೆ ಗುಣಮಟ್ಟದ ಬಗ್ಗೆ ಮತ್ತು ನಮ್ಮ ಈ ಮಿತಿಗಳ ಬಗ್ಗೆ, ಆರ್ಥಿಕ ಮಿತಿಗಳ ಬಗ್ಗೆ, ವಿದ್ಯಾರ್ಥಿಯ ಸಾಮರ್ಥ್ಯ ಮೂರನ್ನು ಕೂಡ ಸರಿದೂಗಿಸ್ಕೋಬೇಕಾಗುತ್ತೆ. ಒಂದು ವಿದ್ಯಾರ್ಥಿ ಸಾಮರ್ಥ್ಯ ತುಂಬ ಚೆನ್ನಾಗಿತ್ತು, ಆರ್ಥಿಕ ಸಾಮರ್ಥ್ಯ ಕಡಿಮೆ ಇದ್ದಾಗ ಪೋಷಕರು ಒಂದಷ್ಟು ಹೆಚ್ಚು ಏನೋ ಪರವಾಗಿಲ್ಲ, ನಾವು ಏನಾದರೂ ಕಷ್ಟಪಟ್ಟು ಮಕ್ಕಳನ್ನು ಓದಿಸೋಣ ಅನ್ನುವಂಥದ್ದು ಮುಖ್ಯ. ಮತ್ತು ಕೆಲವೊಮ್ಮೆ ಖಾಸಗಿ ಸಂಸ್ಥೆಗಳಲ್ಲಿ, ಕಾಲೇಜುಗಳಲ್ಲಿ ಓದುವಂಥ ವಿದ್ಯಾರ್ಥಿಗಳು ಅಲ್ಲಿ ಶುಲ್ಕ ಜಾಸ್ತಿ ಆದರೂ ಕೂಡ ಸರ್ಕಾರಿ ಈ ಹಾಸ್ಟೆಲ್ಗಳ ಸೌಲಭ್ಯ ಇದೆಯಲ್ಲ, ಆ ಸರ್ಕಾರಿ ಹಾಸ್ಟೆಲ್ಗಳ ಸೌಲಭ್ಯಗಳನ್ನು ಬಳಕೆ ಮಾಡ್ಕೊಂಡ್ರೆ ಒಂದಿಷ್ಟು ಆರ್ಥಿಕವಾದಂತಹ ಹೊರೆ ಕಡಿಮೆ ಬೀಳುತ್ತೆ. ಇವತ್ತು ಕರ್ನಾಟಕ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವಂತಹ ಹಾಸ್ಟೆಲ್ಗಳಲ್ಲಿ ಬಹಳಷ್ಟು ಅವಕಾಶಗಳಿವೆ. ಬಹುಶಃ ಈ ಮೊರಾರ್ಜಿ ಮತ್ತು ನವೋದಯ ಇಂಥವುಗಳಲ್ಲಿ ಈ ಪ್ರಶ್ನೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಓದುವಂಥ ಜಾಗದಲ್ಲೇ ಅಲ್ಲಿ ಅವರಿಗೆ ಮುಂದಿನ ತರಗತಿಗೆ ಹೋಗುವಂಥ ಅವಕಾಶಗಳಿರ್ತವೆ. ಹಾಗಾಗಿ ಸಂಸ್ಥೆಗಳ ಆಯ್ಕೆ ಅಲ್ಲಿ ಪ್ರಾಧಾನ್ಯ ಆಗೋದಿಲ್ಲ. ಈ ಈ ದೃಷ್ಟಿಯಿಂದ ಈ ಪೋಷಕರು ಏನು ಮಾಡಬೇಕು ಅಂತ ಹೇಳಿದರೆ, ತಕ್ಷಣವಾಗಿ ಇವತ್ತು ಪಾಸಾಗಿದ್ದಾರೆ, ನಾಳೆ ಸೀಟ್ ಸಿಗ್ತದೋ ಇಲ್ವೋ ಅಂತೇಳಿ ಯಾರ್ದೋ ಮಾತನ್ನ ಏನೋ ಕೇಳಿ ಅಥವಾ ಯಾರೋ ಸ್ನೇಹಿತರಿದ್ದಾರೆ, ಇಲ್ಲ ಇಬ್ಬರು ಜೊತೆಗಿರ್ತಾರೆ ಮಾಡ್ತಾರೆ, ಈ ಥರದ ತೀರ್ಮಾನಗಳು ಬೇಡ. ಇವತ್ತು ಹತ್ತನೇ ತರಗತಿಗೆ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದರೆ ಅವರಿಗೆ ಈಗಾಗಲೇ ಸ್ವಯಂ ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದು ಬಂದಿರುತ್ತೆ. ಮತ್ತು ಇಂಡಿಪೆಂಡೆಂಟ್ ಆಗಿ ಅವರಷ್ಟಕ್ಕೆ ಅವರು ಓದ್ಕೊಂಡು ಹೋಗುವಂಥ ಒಂದು ಇಂಡಿಪೆಂಡೆಂಟ್ನೆಸ್ ಕೂಡ ಬಂದಿರುತ್ತೆ. ಮತ್ತು ನಾವುಗಳು ಪೋಷಕರ ಆತಂಕನೂ ಕೂಡ ಪಟ್ಕೋಬಾರ್ದು. ಬಹಳಷ್ಟು ಸಮಯ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಪೋಷಕರ ಆತಂಕಗಳ ಕಾರಣಕ್ಕೆ, ಅಯ್ಯೋ ನಮ್ಮ ಹುಡುಗ ಹೊರಗಡೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲ್ಲ, ಅವನಿಗೆ ಹೊರಗಡೆ ಊಟ ಊಟ ಅದು ಸೇರಲ್ಲ, ಈ ಥರದ್ದನ್ನು ಪರಿಗಣಿಸಬೇಡಿ. ಆ ಥರದ ಅಂತಹ ಸಮಸ್ಯೆಗಳು ಬಂದರೆ ಅವುಗಳನ್ನು ನಾವು ಚೆನ್ನಾಗಿ ನಿಭಾಯಿಸ್ತೀವಿ ಅಂತ ಒಂದಿಷ್ಟು ದೃಢ ಮನಸ್ಸನ್ನು ಇಟ್ಕೊಂಡು ಹೋಗ್ಬೋದು. ಹಾಗಾಗಿ ಎಲ್ಲ ಕ್ಷೇತ್ರಗಳಿಗೆ ಅಂದರೆ ಎಲ್ಲಿ ಉದ್ಯೋಗ ಅವಕಾಶಗಳಿದ್ದಾವೆ, ಸ್ವಯಂ ಉದ್ಯೋಗ ಅವಕಾಶಗಳೇ, ಅವಕ್ಕೆ ಆಕಾಶವೇ ಒಂದು ಮಿತಿ. ಒಂದೇ ಒಂದು ಏನು ಅಂದರೆ ಯಾವ ಉದ್ಯೋಗಗಳಿಗೆ ನಾವು ಹೋಗ್ಬೇಕು ಅಂತ ಹೇಳ್ತೀವಿ, ಆ ಉದ್ಯೋಗಗಳಿಗೆ ಬೇಕಾದಂತಹ ಜ್ಞಾನ ಮತ್ತು ಕೌಶಲ್ಯಗಳು ಯಾವ ಯಾವ ಸಂಸ್ಥೆಯಲ್ಲಿ ಯಾವ ಹಂತದಲ್ಲಿ ಚೆನ್ನಾಗಿ ಸಿಗ್ತವೆ ಅಂತ ನೋಡ್ಕೊಂಡು ಆ ಹಂತಕ್ಕೆ ಹೋಗ್ಬೋದು. ಮತ್ತು ಈಗ ಪಿ ಯು ಸಿನಲ್ಲಿ ವೊಕೇಶ್ನಲ್ ಕೋರ್ಸಸ್ ಅಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೆಯೇ ಭಾಳಷ್ಟು ಕೋರ್ಸ್ಗಳು, ನಾನೇನು ಹೇಳಿದ್ನಲ್ಲ ಡಿಪ್ಲೊಮೊ ಕೋರ್ಸಸ್, ಇವುಗಳೆಲ್ಲವೂ ಕೂಡ ವೊಕೇಶ್ನಲ್ ಕೋರ್ಸಸ್ಗಳೇ ಆಗಿರ್ತವೆ. ಮತ್ತು ಈ ಡಿಪ್ಲೊಮೊ ಅಲ್ದಲೇ ಪಿ ಯು ಸಿಗೆ ಸಮಾನವಾಗಿ ಎರಡು ವರ್ಷ ಇರುವಂಥ ವೊಕೇಶ್ನಲ್ ಕೋರ್ಸಸ್ಗಳು ಕೂಡ ಇದ್ದಾವೆ. ಅಂಥ ಕಾಲೇಜುಗಳು ಇದ್ದರೆ ಅಲ್ಲೂ ಕೂಡ ಹೋಗ್ಬೋದು. ಒಟ್ಟಾರೆಯಾಗಿ ಏನು ಅಂದರೆ ನಮಗೆ ನಾವು ಯಾವ ಉದ್ಯೋಗಗಳನ್ನು ನಿರ್ವಹಿಸಬೇಕು ಅಂತ ಹೇಳ್ತೀವೋ ಅಥವಾ ಯಾವ ಕ್ಷೇತ್ರದಲ್ಲಿ ನಾವು ಉದ್ಯೋಗದ ಅವಕಾಶಗಳನ್ನು ಪಡ್ಕೋಬೇಕು ಅಂತ ಹೇಳಿರ್ತೀವೋ ಅಂತಹ ಉದ್ಯೋಗದ ಅವಕಾಶಗಳಿಗೆ ತಕ್ಕಂತೆ ಕೌಶಲ್ಯಗಳನ್ನು ರೂಢಿಸುವಂತಹ ವಿಷಯಗಳನ್ನು ತೆಗೆದುಕೋಬೇಕು, ಆಯ್ಕೆ ಮಾಡ್ಕೋಬೇಕು. ಹಾಸ್ಪಿಟಲ್ ಮ್ಯಾನೇಜ್ಮೆಂಟಲ್ಲಿ ಅಂತೂ ತುಂಬಾ ಬಹಳಷ್ಟು ಇದೆ, ಎಲ್ಲ ಕ್ಷೇತ್ರದಲ್ಲಿ ಇದೆ. ನಾವು ಹೇಳಿದ್ವಿ ಒಂದೇನಂತ ಹೇಳಿದರೆ ಯಾವ ಕೆಲವು ಒಂದು ಕ್ಷೇತ್ರಗಳ ವೈಭವೀಕರಣಗೊಳ್ತವೆ, ಹಾಗೆ ಬೇಡ ಬೇಡ, ಎಲ್ಲ ಕ್ಷೇತ್ರಗಳಲ್ಲೂ ಚೆನ್ನಾಗಿದೆ ಅಂತಂತ ಹೇಳಿದ್ರೆ ನೀವು ಒಬ್ಬ ಮೆಕ್ಯಾನಿಕ್ ಆಗಿ ಒಂದು ಗ್ಯಾರೇಜನ್ನು ಇಟ್ಕೊಬೋದು. ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಇವತ್ತು ಸಾಲ ಸೌಲಭ್ಯಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೊಡ್ತವೆ. ಕನಿಷ್ಠ ವಿದ್ಯಾರ್ಹತೆ ಅದಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಹತ್ತನೇ ತರಗತಿ. ಹಾಗಾಗಿ ಹತ್ತನೇ ತರಗತಿಯ ನಂತರದ ಶಿಕ್ಷಣ ಇದೆಯಲ್ಲ, ಅದು ಡಿಪ್ಲೊಮೊ ಆಗಿರಲಿ, I T ಆಗಿರಲಿ, ಪಿ ಯು ಸಿ ಆಗಿರಲಿ, ಮತ್ತು ಯಾವುದೇ ಒಂದು ಕೌಶಲ್ಯಾಭಿವೃದ್ಧಿ ಇರುವಂಥ ಒಂದು ವಾಹಿನಿ ಆಗಿರಲಿ, ಅಲ್ಲಿ ಬಹಳ ಮುಖ್ಯ ಅಂತ ಹೇಳಿದರೆ ಆ ಉದ್ಯೋಗವನ್ನು ನಿರ್ವಹಿಸುವಂಥ ಕನಸನ್ನು ಗಮನದಲ್ಲಿಟ್ಕೊಂಡೇ ಇನ್ನುಳಿದ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬಹುದು ಅಂತ. ಇನ್ನೂ ಹೆಚ್ಚಿನ ಮಾಹಿತಿಗಳು ಯಾರಿಗಾದರೂ ಬೇಕು ಅಂತಂತ ಹೇಳಿದರೆ ಅವರು ನಮ್ಮ ಈ ವೈಯಕ್ತಿಕವಾಗಿ ಅಥವಾ ವಾಹಿನಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಈ ಎಲ್ಲ ಮಾಹಿತಿಗಳು ಕೂಡ ನಮ್ಮ ಈ ವಾಹಿನಿ ಉಚಿತವಾಗಿಯೇ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಪೋಷಕರು ಈ ವಿಷಯದಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಹೆಚ್ಚು ಆಲೋಚನೆ ಮಾಡಬೇಕಾಗುತ್ತೆ. ತೀರ್ಮಾನವನ್ನು ತೆಗೆದುಕೊಂಡ ನಂತರ ಮಾಡುವಂಥ ಆಲೋಚನೆಗಳು ನಿಷ್ಪ್ರಯೋಜನ ಆಗುತ್ತೆ. ಹಾಗಾಗಿ ಯಾವಾಗ ನಮಗೆ ತೀರ್ಮಾನ ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಬಂದಿರುತ್ತೋ ಆವಾಗ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಣಯವನ್ನು ಸೂಕ್ತ ರೀತಿಯಲ್ಲಿ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದರೆ ನಾಳಿನ ಬದುಕು ಸೂಕ್ತ ರೀತಿಯಲ್ಲಿ ಯಶಸ್ವಿಯನ್ನು ಕಾಣಲಿಕ್ಕೂ ಕಷ್ಟ ಆಗುತ್ತೆ ಅನ್ನುವಂಥ ಇಷ್ಟನ್ನು ನಾವು ಹೇಳ್ತಾ ಈ ಎಲ್ಲ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅವರ ಒಂದು ನಾಳಿನ ಕನಸು ಒಳ್ಳೆಯದಾಗಲಿ ಮತ್ತು ಅವರಿಗೆ ಒಳ್ಳೆಯ ಅವಕಾಶಗಳು ಯಾವ ವಾಹಿನಿಯಲ್ಲಿ ಹೋಗಬೇಕು ಅಂತೇಳಿ ನಿರ್ಧರಿಸ್ತಾರೋ ಅಂಥ ವಾಹಿನಿಯಲ್ಲಿ ಒಳ್ಳೆಯ ಬದುಕು ಅವ್ರದ್ದಾಗಲಿ ಅಂತ ಹೇಳಿ ಈ ವಾಹಿನಿಯ ಮೂಲಕ ಹೇಳ್ತಾ ಇವತ್ತಿನ ನಮ್ಮ ಮಾತುಗಳನ್ನು ಮುಗಿಸೋಣ. ನಮಸ್ಕಾರ.